ಭಾರತ ಹಿಂದಿ ಭಾರತ ಅಲ್ಲ. ನಿಮ್ಮ ಯಾವುದೇ ರೈಲ್ವೆ ಇಲಾಖೆಗಳು ಪರೀಕ್ಷೆ ಆಗಬೇಕು ಅನ್ನೋದಾದ್ರೆ ಕನ್ನಡದಲ್ಲೂ ಪ್ರಶ್ನಾ ಪತ್ರಿಕೆ ಇದ್ದಾಗ ಮಾತ್ರ ನಿಮ್ಮ ರೈಲ್ವೆ ಇಲಾಖೆಯನ್ನ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡ್ತೀವಿ.
ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗೋದನ್ನ ಯಾವುದೇ ಕಾರಣಕ್ಕೂ ನಮ್ಮ ಗೌಡರು ಸಹಿಸೋದಿಲ್ಲ. ತಪ್ಪಿತಸ್ಥರನ್ನ ಮಂಡಿಯೂರಿಸಿ ಈ ಮಣ್ಣಿನ ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಗೌಡರು ಯಾವಾಗಲೂ ಸದಾ ಮುಂದು. ಅದೇ ರೀತಿ ಈಗ ಈ ನೆಲದ ಮಕ್ಕಳಿಗೆ ಮತ್ತೊಂದು ಜಯ ಸಿಕ್ಕಿದೆ. ಕನ್ನಡದಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡದೆ ಉದ್ಧಟತನ ಮೆರೆದಿದ್ದ ರೈಲ್ವೆ ಇಲಾಖೆಗೆ ಗೌಡರು ಬುದ್ಧಿ ಕಲಿಸಿದ್ದಾರೆ. ರೈಲ್ವೆ ಇಲಾಖೆಯು ಇತ್ತೀಚೆಗೆ ಹೊರಡಿಸಿರುವ ಪದೋನ್ನತಿ ಪರೀಕ್ಷೆಗಳ ನೋಟಿಫಿಕೇಶನ್ನಲ್ಲಿ ಕನ್ನಡ ಭಾಷೆಯನ್ನ ಬಳಸಲು ಅವಕಾಶ ನಿರಾಕರಿಸಲಾಗಿತ್ತು. ನೈಋತ್ಯ ರೈಲ್ವೆಯ ಬೆಂಗಳೂರು, ಹುಬ್ಬಳ್ಳಿ ಮತ್ತು ಮೈಸೂರು ವಿಭಾಗಗಳಲ್ಲಿ ಹೊರಡಿಸಲಾದ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಪದೋನ್ನತಿ ಅಧಿಸೂಚನೆಗಳ ಪೈಕಿ ಬೆಂಗಳೂರು ವಿಭಾಗದಲ್ಲಿ ಮಾತ್ರ ಕನ್ನಡದಲ್ಲಿ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳ ಹಕ್ಕನ್ನ ದಮನ ಮಾಡಲಾಗಿದೆ. ಇದನ್ನ ತೀವ್ರವಾಗಿ ಖಂಡಿಸಿದ ನಮ್ಮ ಗೌಡರು ನಿಯೋಗದೊಂದಿಗೆ karave ನೈಋತ್ಯ ರೈಲ್ವೆ ಕಚೇರಿಗೆ ತೆರಳಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಈ ನಿಯಮ ಬದಲಾಯಿಸುವಂತೆ ಹಕ್ಕೊತ್ತಾಯ ಮಾಡಿದ್ರು.
ಹುಬ್ಬಳ್ಳಿಯಲ್ಲಿ ತ್ರಿಭಾಷೆ ಸೂತ್ರ, ಕನ್ನಡ ಬರಿಬೋದು, ಆದ್ರೆ ಬೆಂಗಳೂರಿನಲ್ಲಿ ಹಾಕಿ ಕನ್ನಡ ಬರೀಲಿಕ್ಕೆ ಅವಕಾಶ ಇಲ್ಲ. ಈ ತಾರತಮ್ಯವನ್ನ ಕರ್ನಾಟಕದಲ್ಲೇ ನೀವು ಮಾಡೋದಾದ್ರೆ ಪ್ರಾದೇಶಿಕವಾದಂತ ಘರ್ಷಣೆಗೆ ನೀವು ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ನಿಮ್ಮ ಯಾವುದೇ ರೈಲ್ವೆ ಇಲಾಖೆಗಳು ಪರೀಕ್ಷೆ ಆಗ್ಬೇಕು ಅನ್ನೋದಾದ್ರೆ ಕನ್ನಡದಲ್ಲೂ ಪ್ರಶ್ನಾ ಪತ್ರಿಕೆ ಇದ್ದಾಗ ಮಾತ್ರ ನಿಮ್ಮ ರೈಲ್ವೆ ಇಲಾಖೆಯನ್ನ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡ್ತೀವಿ. ಇಲ್ಲದೆ ಹೋದ್ರೆ Karnataka Rakshana Vedike ನಾವು ಜನವರಿ ಒಂದರಿಂದ ಇಡೀ ರಾಜ್ಯದಲ್ಲಿ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಇಲಾಖೆಗಳ ವಿರುದ್ಧ ಭಾರಿ ದೊಡ್ಡ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಇಲ್ಲಿ ಯಾವ ಹಿಂದಿ ವಾಲಗಳು ಸಹ ಕೆಲಸ ಮಾಡಕ್ ಬಿಡಲ್ಲ ಅನ್ನೋದನ್ನ ನಾವು ನಿನ್ನೆ ತೀರ್ಮಾನ ಮಾಡಿದ್ವಿ.
ರೈಲ್ವೆ ಇಲಾಖೆ ಅಧಿಸೂಚನೆ ಹೊರಡಿಸಿದ್ರೂ ಬೆಂಗಳೂರಿನಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ನೀಡಿಲ್ಲ. ಇದು ರೈಲ್ವೆ ಇಲಾಖೆಯ master circular M C one three one nine one two twenty twenty five ಆದೇಶ ಉಲ್ಲಂಘಿಸುತ್ತದೆ. ಈ ಮಾಸ್ಟರ್ ಸರ್ಕ್ಯುಲರ್ ಹೊರಬರಲು ಪ್ರಮುಖ ಕಾರಣವೇ ಕರ್ನಾಟಕ ರಕ್ಷಣಾ ವೇದಿಕೆಯ ದಶಕಗಳ ಹೋರಾಟ. ಆದರೂ ಇದನ್ನ ಉಲ್ಲಂಘಿಸಿ ಕನ್ನಡಿಗರ ಹಕ್ಕುಗಳನ್ನು ದಮನಿಸುವ ಕಾರ್ಯ ಮಾಡಲಾಗಿತ್ತು. ಇದೀಗ ಗೌಡರ ಆಕ್ರೋಶಕ್ಕೆ ಮಣಿದ ರೈಲ್ವೆ ಇಲಾಖೆಯ ಅಧಿಕಾರಿಗಳು ನೈಋತ್ಯ ರೈಲ್ವೆಯ ಡಿಆರ್ಎಂ, ಪಿಸಿಪಿಒ ಮತ್ತು ಇತರ ಹಿರಿಯ ಅಧಿಕಾರಿಗಳು ತಕ್ಷಣ ಕನ್ನಡ ಭಾಷೆಯಲ್ಲಿ ಪರೀಕ್ಷೆ ಬರೆಯುವ ಅವಕಾಶ ನೀಡಿದ್ದಾರೆ. ಇದು ನಮ್ಮ ಗೆಲುವಲ್ಲ, ಬೆಂಗಳೂರು ವಿಭಾಗದ ಕನ್ನಡಿಗ ರೈಲ್ವೆಯ ಉದ್ಯೋಗಿಗಳಿಗೆ ದೊರೆತ ದಿಗ್ವಿಜಯ.
ಹಿಂದಿ ಇಂಗ್ಲಿಷ್ ಗೊತ್ತಿಲ್ಲದಂಥ ಕನ್ನಡಿಗರು ಹಾಗಾದರೆ ಪರೀಕ್ಷೆ ಬರೆದು ಪ್ರಮೋಷನ್ ತಗೋಬಾರ್ದವಾ? ಆದರೆ ಇದ್ರ ಹುನ್ನಾರ ಏನು? ಬರೀ ಹಿಂದಿ ರಾಜ್ಯಗಳಿಂದ ಬಂದವರಿಗೆ ಮಾತ್ರ ಪ್ರಮೋಷನ್ ಸಿಗಬೇಕಾ? ಕರ್ನಾಟಕದ ಕನ್ನಡವನ್ನು ನಂಬ್ಕೊಂಡಿರುವಂಥ ಮಕ್ಕಳಿಗೆ ಪ್ರಮೋಷನ್ ಯಾಕೆ ಕೊಡಬಾರ್ದು? ಅದನ್ನೂ ಸಹ ಕನ್ನಡದಲ್ಲಿ ಬರೀಬೇಕು. ಅಲ್ಲಿವರೆಗೂ ನೀವು ಯಾವುದೇ ಪರೀಕ್ಷೆಗಳನ್ನು ನಡೆಸಬಾರ್ದು ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅದನ್ನು ಸಹ ರೈಲ್ವೆ ಬೋರ್ಡಿಗೆ ನಾನು ಇವತ್ತೇ ಕಳಿಸ್ತೀನಿ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ನೀವು ಕನ್ನಡದಲ್ಲೂ ಪರೀಕ್ಷೆ ಬರೆಯುವ ಅವಕಾಶ ಸಿಗೋವರೆಗೂ ಯಾವುದೇ ಪರೀಕ್ಷೆಗಳನ್ನು ಕರ್ನಾಟಕದಲ್ಲಿ ನಡೆಸಲಿಕ್ಕೆ ನಾವು ಬಿಡಲ್ಲ ಅನ್ನುವ ಅವರಿಗೆ ಮನವರಿಕೆ ಮಾಡಿ ಈಗ ಮನವಿಯನ್ನು ಸಲ್ಲಿಸಿದ್ದೀವಿ. ಅದನ್ನು ಒಪ್ಕೊಂಡಿದ್ದಾರೆ. ಕೇಂದ್ರ ರೈಲ್ವೆ ಸಚಿವರಿಗೆ ಮತ್ತು ರೈಲ್ವೆ ಬೋರ್ಡಿಗೆ ನಿಮ್ಮ ಮನವಿಯನ್ನು ಕಳಿಸ್ತೀವಿ. ಹಾಗೆ ನಾನೂ ಸಹ ಮತ್ತೊಮ್ಮೆ ನಾನು ನಮ್ಮ ಎಲ್ಲ ಲೋಕಸಭಾ ಸದಸ್ಯರೇನಿದ್ದಾರೆ, ಸಂಸದರೇನಿದ್ದಾರೆ, ಅವ್ರ ಜೊತೆಯಲ್ಲಿ ಮಾತಾಡಿ ಅಲ್ಲೂ ಸಹ ಅದು ಕನ್ನಡದಲ್ಲಿ ಆಗೋ ರೀತಿಯಲ್ಲಿ ಅವರ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತೀನಿ.